ರೈತರ ಹೆಸರಿನಲ್ಲಿ.
ಜೈ ಬೋಲೋ ಭಾರತ್ ಮಾತಾ ಕಿ. ಎ ಕೆ ವಿ ಮಾಸ್ಟರ್ಗೆ. ಈ ಗಲಾಟೆ ಮಾಡ್ಕೊಡ್ದಲ್ಲ, ಮಕ್ಕಳೆಲ್ಲ ಕುತ್ಕೊಂಡ್ಬಿಡ್ಬೇಕು ನಿಮ್ ನಿಮ್ ಚೇರ್ಗಳಲ್ಲಿ, ಬೇಗ ಬೇಗ ಚೇರ್ಗಳಲ್ಲಿ. ಹೊಸ ಬಟ್ಟೆಗಳು ಹಾಕೊಂಡಿದ್ದೀರಿ, ಹ? ಗಲಾಟೆ ಮಾಡ್ಕೊಡ್ದಲ್ಲ, ಇಲ್ಲಿ ಬೋರ್ಡ್ ಇಲ್ಲ, ಅಲ್ಲಿ ಅಂದ್ರೆ ಹೆಸರು ಬರೀತಾ ಇದ್ದೆ. ಅವಾಗ್ಲಿಂದನೂ ನಮ್ಮ ಕೆ ಜಿ ಎಫ್ ನ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತ ಕಮಲ್ನಾಥ್ ಅವರು ಬರ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಚಪ್ಪಾಳೆ ಹೊಡಿಬೇಕು. ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ ತಾನೇ ಚಪ್ಪಾಳೆ ಹೊಡೆಯೋದು? ಅದ್ಯಾವ್ದೋ ಬೇರೆ ಸ್ಟೈಲಲ್ಲಿ ಏನು ಹೊಡಿತಾರಲ್ಲ, ಹಂಗ್ ಹೊಡೀರಿ. ಓ ಸರಿ ಸರಿ ಸರಿ, ಪರವಾಗಿಲ್ಲ. ಊಟ ಮಾಡಿದ್ರಾ? ಏನ್ ತಿಂದ್ರಿ? ಪಲಾವ್. ಈ ದಿನ ನಿಮ್ಮೆಲ್ಲರ ಮಾಸ್ಟ್ರು, ನಮ್ಮೆಲ್ಲರ ಮಾಸ್ಟ್ರು ರಿಟೈರ್ಡ್ ಆಗಿದ್ದಾರೆ. ಏನಾಗಿದ್ದಾರೆ? ರಿಟೈರ್ಡ್ ಆಗಿದ್ದಾರೆ. ಆದ್ರೆ ಕಾರ್ ತಂದು ನಿಲ್ಸಿದ್ದಾರೆ, ನಾನ್ ರಿಟೈರ್ಡ್ ಅಲ್ಲ, ಇವತ್ತಿಂದ ಓಡಾಡ್ತೀನಿ ಅಂತ. ಏನ ಓಡಾಡ್ತೀನಿ ಅಂತ. ಅವಾಗ್ಲೇ ಏನೇನೋ ಭಾಷಣ ಮಾಡ್ತಾ ಇದ್ರಂತೆ. ನನಗೆ ಯಾರೋ ಹೇಳಿದ್ರು, ಎಲ್ಲಿ ಓಡಾಡ್ತೀರಿ ಅಂದ್ರೆ ದೇಶದ ಕೆಟ್ಟ ಕಡೆ ಓಡಾಡ್ಬೇಕು, ದೇಶ ಉಳಿಸೋದ್ರ ಬಗ್ಗೆ ಓಡಾಡ್ಬೇಕು, ದೇಶ ಪ್ರೇಮಿಯಾಗಿ ಓಡಾಡ್ಬೇಕು. ಮಾಸ್ಟರ್ ಆಗಿ ಒಳ್ಳೆ ಹೆಸರು ತಗೊಂಡಿದ್ದೀರಿ, ಇನ್ ಮುಂದೆ ಓಡಾಡುವಾಗ ಒಳ್ಳೆ ಹೆಸರು ತಗೋಬೇಕು. ತಗೊಂಡಿರ್ತಾನೆ. ನಮ್ ಶಶಿ ಅವಾಗ ಅವಾಗ ಹೇಳ್ತಾನೆ ಇದ್ದ, ವಯೋವೃದ್ಧ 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 ಅಂತ. ಆತ ಹೇಳ್ತಾ ಇದ್ರೆ ವಯಸ್ಸಾಗೋಯ್ತು ನಾನು ಲೆಕ್ಕಾಚಾರದಲ್ಲಿ ನೋಡಿದ್ರೆ ನನಕಿನ್ನ ಕೂದಲು ಕಲರ್ ಹಾಕೊಂಡ್ಬಿಟ್ಟಿದ್ದಾರೆ ಮೇಷ್ಟ್ರು. ಅಂದ್ರೆ ಇನ್ನೂ ಗಟ್ಟಿಯಾಗಿದ್ದಾರೆ ಅಂತ ಅರ್ಥ. ಅದಕ್ಕೋಸ್ಕರ ನಾವು ಚಿಕ್ಕ ವಯಸ್ಸಲ್ಲಿ ಸ್ಟೂಡೆಂಟ್ಸ್ ಇದ್ದಾಗಿಂದನೂ ನೋಡ್ತಾ ಇದ್ದೀರಿ, A K V master master ಆಗೇ ಇದ್ರು. ನಾವೆಲ್ಲ ಅವರಿಂದ ಒಳ್ಳೆ ವಿಷಯಗಳನ್ನ, ಒಳ್ಳೆ ವಿದ್ಯೆಗಳನ್ನ ಕಲ್ತಿದ್ದೀರಿ. ಇನ್ನು ಮುಂದೆನು ವೃತ್ತಿ ಜೀವನದಿಂದ ನಿವೃತ್ತಿ ಆದ್ರೇನು, ಮುಂದೆ ಮಾಡುವಂತ ಜೀವನ ಏನಿದೆ, ಮಕ್ಕಳ ಜೊತೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಎಷ್ಟೋ ಜನ ಇವರೆಲ್ಲ ವಿದ್ಯೆ ಪಡೆದಂತ ಮಕ್ಕಳು ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಮಾಸ್ಟರ್ಗಳಾಗಿದ್ದಾರೆ, ಪೊಲೀಸ್ ಇಲಾಖೆಗೆ ಸೇರಿದ್ದಾರೆ, ಇನ್ನೇನೇನಾಗಿದ್ದಾರೆ, ಎಲ್ಲ ರಂಗದಲ್ಲೂ ಇದ್ದಾರಂತೆ. ಗಲಾಟೆ ಮಾಡ್ಕೊಡ್ ನೀವು. ಪಿ ಟಿ ಮಾಸ್ಟರ್ಗಳಲ್ಲಿ ಎಲ್ಲ ಕೆಳಗಡೆ ಹೋಗಿ, ನೀವು ಕೆಳಗಡೆ ಹೋಗಿ. ಹ್ಮ್ ಇಲ್ಲಿ ಗಲಾಟೆ ಜಾಸ್ತಿ. ಒಂದನೇ ಕ್ಲಾಸಿಂದ ನಾನು ಕ್ಲಾಸ್ ಲೀಡ್ರೆ. ಇವತ್ತು ಇವೆಲ್ಲ ಓಟ್ ಹಾಕಿ ಮಾಸ್ ಲೀಡ್ರೆ. ಏನ್ ಲೀಡ್ರು? ಮಾಸ್ ಲೀಡ್ರೆ. ಇಲ್ಲೇ ಟೇಕಲಲ್ಲೇ ಹುಟ್ಟಿ ಎಳುಗುಳಲ್ಲಿ ನೀವೆಲ್ಲ ಓಟ್ ಹಾಕಿ ಪಾರ್ಲಿಮೆಂಟ್ ಕಳ್ಸಿದಿರಿ ಡೆಲ್ಲಿಗೆ ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ ಕೈ ಎತ್ತೋದಕ್ಕೆ. ಏನು ಹಂಗೆ ಮೇಷ್ಟ್ರಿಗೆ ಹೇಳಬೇಕು, ಮಾಸ್ಟ್ರಿಂದ ನಿವೃತ್ತಿ ಆಗಿದ್ದಾದ್ಮೇಲೆ ಈ ಟೇಕಲ್ ಹೋಬಳಿಯಲ್ಲಿ ಎ ಕೆ ವಿ ಮಾಸ್ಟರ್ ಅಂತ ಇದ್ರು, ನಮ್ಗೆಲ್ಲ ವಿದ್ಯಾಭ್ಯಾಸ ಕಲಿಸಿದ್ದಾರೆ, ಸ್ವಂತ ಸ್ಕೂಲನ್ನು ಓಪನ್ ಮಾಡಿದ್ದಾರೆ, ಸುಮಾರು ಜನ ಮುನ್ನೂರು ಮಕ್ಕಳು ವಿದ್ಯಾವಂತರು ಇದ್ದಾರೆ. ಇನ್ನು ಮುಂದೆ ಮೇಡಮ್ ಅವ್ರಿಗೂ ಹೇಳಿದ್ದೀನಿ ನಾನು, ವಯಸ್ಸಾಗೈತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಏನಿರಕ್ ಹೋಗ್ಬೇಡ್ರಿ, ಗಂಡಿದ್ದಂಗಿದ್ದಾರೆ, ಇವಾಗ ಮದುವೆ ಮಾಡ್ಬೋದು, ಚೆನ್ನಾಗಿ ಇನ್ನೂ ಕ್ಲೀನಾಗಿ ರೆಡಿ ಮಾಡಿಸಿ ಈಚೆ ಕಡೆ ಕಳಿಸಿ. ಮಾಸ್ಟ್ರಿಂದ ಬೇಕಾದಷ್ಟು ನಮ್ಮ ಟೇಕಲ್ ಹೋಬಳಿಗೆ, ಮಾಲೂರು ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಆಗುವಂಥದ್ದು ಬೇಕಾದಷ್ಟು ಕೆಲಸಗಳಿದೆ. ಒಳ್ಳೆಯವ್ರ ಜೊತೆ ಸೇರ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ಲಿ ಅಂತ ಹೇಳಿದ್ದೀನಿ. ನಮ್ಮ ಟೇಕಲ್ ಹೋಬಳಿಯಲ್ಲಿ ತುಂಬಾ ಜನ ಮಾಸ್ಟರ್ಗಳು, ನಮ್ಮ ಕುಟುಂಬದಲ್ಲೇ ಎಷ್ಟೊಂದ್ ಜನ ಮಾಸ್ಟರ್ಗಳು, ಹೆಂಡ್ತಿನೂ ಮಾಸ್ಟ್ರೇ, ಗಂಡನೂ ಮಾಸ್ಟ್ರೇ, ಎರಡೆರಡು ಸಂಬಳ ಬರ್ಬೇಕಂತ ಹೆಂಡತಿ ಗಂಡ ಇಬ್ರು ಮಾಸ್ಟರ್ಗಳೇ ಆಗೋದ್ರು. ಆದ್ರೆ ನಾನು ಹಿಂದೆಯಿಂದ ನೋಡಿದ್ದೀನಿ, ಚಿಕ್ಕ ವಯಸ್ಸಿಂದ ಸುಮಾರು ಜನ ಮಾಸ್ಟರ್ಗಳು ರಿಟೈರ್ಡ್ ಆದ್ರೆ ನಾವು ಬೇಸಿಗೆ ರಜೆ ಇರುತ್ತೆ, ರಿಟೈರ್ಡ್ ಆಗ್ಬಿಟ್ಟಿರ್ತಾರೆ. ಆ ಮಕ್ಕಳು ನಮ್ಗೆ ಮೂವತ್ತರಿಂದ ಮೂವತ್ತೆರಡು ವರ್ಷ ಆ ಟೀಚರ್ಸ್ ಪಾಠ ಮಾಡಿರ್ತಾರೆ. ಅವ್ರು ರಿಟೈರ್ಡ್ ಆಗೋದು ಯಾವುದೇ ರೀತಿಯಾದಂತ ಒಂದು ಫಂಕ್ಷನ್ ಮಾಡಲ್ಲ, ಒಂದ್ ಶಾಲು ಹಾಕಲ್ಲ, ಒಂದು ಕೃತಜ್ಞತೆ ಹೇಳಲ್ಲ, ಏನು ಹೇಳಲ್ಲ. ನಮ್ಗ್ ದಿನ ನಮ್ ತಂದೆ ತಾಯಿ ರೆಡಿ ಮಾಡಿ ಶಾಲೆಗೆ ಕಳ್ಸ್ಬಿಟ್ರೆ ನಮ್ಮನ್ನ ಮುಕ್ಕಾಲು ಭಾಗ ಸಾಕಿರ್ತಕ್ಕಂಥದ್ದು ಯಾರು?
ಶಿಕ್ಷಕರು ಅವರು ನಮ್ಗೆ ಸರಿಯಾಗಿ ಶಿಕ್ಷೆ ಕಲ್ಸಿಲ್ಲ ಅಂದಿದ್ರೆ, ಶಿಕ್ಷಣ ಕಲ್ಸಿಲ್ಲ ಅಂದಿದ್ರೆ ನಾವಿವತ್ತು ಯಾರನ್ನು ಈ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಆಗ್ತಾ ಇರಲಿಲ್ಲ, ನೆಹರು ಅವರು ಆಗ್ತಾ ಇರಲಿಲ್ಲ, ಇಂದಿರಾ ಗಾಂಧಿ ಅವರು ಆಗ್ತಾ ಇರಲಿಲ್ಲ, ಮುಖ್ಯಮಂತ್ರಿಗಳು ಆಗ್ತಾ ಇರಲಿಲ್ಲ, ಯಾರು ಆಗ್ತಾ ಇರಲಿಲ್ಲ, ಎಲ್ಲ ವಿದ್ಯೆ ಇಲ್ಲ ಅಂದಿದ್ರೆ. ಅದಕ್ಕೆಲ್ಲ ಕಾರಣ ಶಿಕ್ಷಕರು. ಅದಕ್ಕೋಸ್ಕರ ಅವ್ರು ರಿಟೈರ್ಡ್ ಆಗಂತ ಟೈಮಲ್ಲಿ ಅವ್ರಿಗೆ ವಿಜೃಂಭಣೆಯಿಂದ ಸಂತೋಷದಿಂದ ಬೀಳ್ಕೊಡುಗೆ ಕೊಡ್ತೀರಲ್ಲ, ಅದು ಒಂದೇ ಅವರು ಬಯಸೋದು ನಿಮ್ಮಿಂದ. ಏನ್ ಹೇಳು? ಅದು ಒಂದೇ ಅದು ನಿಮ್ಮಿಂದ ಬಯಸೋದು. ಅವರು ಆ ಭಗವಂತನಲ್ಲಿ ಕೇಳ್ಕೊಂತಾರೆ, ನಮ್ಮ ಮನೆ ಕೇಳ್ಕೊಳ್ಳಲ್ಲ ಅವರು, ಅವ್ರ ಮನೆ ಕೇಳ್ಕೊಳ್ಳಲ್ಲ. ನನ್ ಸ್ಕೂಲ್ ನನ್ ಸ್ಕೂಲು ಈ ತಾಲೂಕಲ್ಲಿ ಟಾಪ್ ಬರ್ಬೇಕು, ನಮ್ಮ ಮಕ್ಕಳು ಬೇರೆ ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಕೀಲರು ಎಲ್ಲ ಆಗಿದ್ದೀರಿ. ಆದ್ರೆ ನಮ್ಮ ಕೋಲಾರಿಂದನೂ ನಮ್ಮ ಟೇಕಲ್ಲಿಂದನೂ, ಟೇಕಲಲ್ಲಿ I S highest I A S, K S, I P S, teachers, ಮಾಸ್ಟರ್ಗಳು, ಲಾಯರ್ಗಳೆಲ್ಲ ನಮ್ಮ ಟೇಕಲ್ಲೂ ಎ ಕೆ ವಿ ಮಾಸ್ಟರ್ ಶಿಷ್ಯರು I A S, I P S, I R S ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲೂ ಹೆಸರು ಮಾಡಬೇಕು. ನಾವು ಟೇಕಲ್ಲು ಎ ಕೆ ವಿ ಅವ್ರು ನಮ್ಮ ಮಾಸ್ಟರ್ ಆಗಿದ್ರು ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಆ ನಿಟ್ಟಿನಲ್ಲಿ ಎ ಕೆ ವಿ ಮಾಸ್ಟರ್ಗೆ ಒಳ್ಳೆ ಹೆಸರು ಬರೋಂಥ ರೀತಿಯಲ್ಲೂ ನಡ್ಕೊಬೇಕು, ತಂದೆ ತಾಯಿಗೆ ಒಳ್ಳೆ ಹೆಸರು ಬರೋಂಥ ರೀತಿಯಲ್ಲೂ ನಾವು ನಡ್ಕೊಬೇಕು, ನಮ್ಮ ಟೇಕಲ್ಗೆ ಒಳ್ಳೆ ಹೆಸರು ಬರೋಂಥ ರೀತಿಯಲ್ಲೂ ನಡ್ಕೊಬೇಕು. ನಮ್ಮ ಮಾಲೂರು, ಕೋಲಾರು ದೇಶಕ್ಕೆ ಒಳ್ಳೆ ಸತ್ಪ್ರಜೆಗಳಾಗಿ ದೇಶ ಪ್ರೇಮಿಗಳಾಗಿರ್ತೀರಿ ಅನ್ನೋ ರೀತಿಯಲ್ಲಿ ನೀವು ನಡ್ಕೊಬೇಕು ಅಂತ ಹೇಳಿ ಇವತ್ತೇನು ಶಿಕ್ಷಕರಾಗಿ ರಿಟೈರ್ಡ್ ಆಗಿದ್ರೇನು ದಿನ ನಾವು ಜೊತೆಯಲ್ಲೇ ಕರ್ಕೊಂಡು ಓಡಾಡ್ತಾ ಇರ್ತೀರಿ, ಪರವಾಗಿಲ್ಲ, ಅವ್ರು ಯಾರ ಜೊತೆಲಿ ಬೇಕಾದ್ರೂ ಇರ್ಬೋದು, ನಾವೇನು ಒತ್ತಡ ಗಿತ್ತಡ ಏನಿಲ್ಲ ಆ ಲೆಕ್ಕಾಚಾರದಲ್ಲಿ. ದೇಶದ ಪರವಾಗಿರ್ಬೇಕು, ಜನರ ಪರವಾಗಿರ್ಬೇಕು, ಜನಸೇವೆ ಮಾಡ್ಬೇಕು. ಇಷ್ಟು ದಿನ ಮಕ್ಕಳ ಸೇವೆ ಮಾಡಿದಿರಿ, ಇನ್ನು ಮುಂದೆ ದೇಶ ಸೇವೆ ಮತ್ತೆ ಜನಸೇವೆ ಮಾಡ್ಬೇಕು ಅಂತ ಹೇಳಿ ಎ ಕೆ ವಿ ಮಾಸ್ಟರು ಏನ್ ಇವತ್ತು ನಿವೃತ್ತರಾಗಿದ್ದಾರೆ, ಮಾಸ್ಟರ್ ಆಗಿ ಈ ಕಾರ್ಯಕ್ರಮಕ್ಕೆ ಕರೆದು ನಿಮ್ಮನ್ನೆಲ್ಲ ಕುರಿತು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ಹೊಂದಿಸಿ, ನೀವ್ ಯಾರು ಮಾತು ಕೇಳೋ ಮಟ್ಟದಲ್ಲಿ ಇಲ್ಲ ಅಂತ ಗೊತ್ತಾಗುತ್ತೆ. ಟೀಚರ್ಸ್ ತುಂಬಾ ಗಲಾಟೆ ಮಾಡ್ತಾ ಇದ್ದೀರಿ, ಮನೆಗೆ ಹೋಗ್ಬೇಕು ಅರ್ಜೆಂಟ್ ಬಿಟ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಯ್ತು. ಅದಕ್ಕೆ ಆ ಭಗವಂತ ನಿಮ್ಗೆಲ್ಲ ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ಎ ಕೆ ವಿ ಮಾಸ್ಟರ್ಗೆ ಇನ್ನೂ ಹೆಚ್ಚಿನ ಆಯುಷ್, ಆರೋಗ್ಯ, ಬಿ ಪಿ, ಶುಗರ್ ಏನು ಕೊಡೋದ್ ಬೇಡ, ಚೆನ್ನಾಗಿ ಜನಸೇವೆ ಮಾಡ್ಲಿ ಅಂತೇಳಿ ಇವ್ರನ್ನ ಇವತ್ತು ಆಶೀರ್ವಾದ ಮಾಡೋದಕ್ಕೆ ನಮ್ಮ ಹಿರಿಯರಾದಂತ ಮುನ್ಸಾಮ್ ಗೌಡ್ರು ಇರ್ಬೋದು, ನಮ್ಮ ಚಂದ್ರಾರೆಡ್ಡಿ ಅವ್ರು ಇರ್ಬೋದು, ನಮ್ಮ ರಾಮಕೃಷ್ಣನ್ ಇರ್ಬೋದು, ನಮ್ಮೆಲ್ಲ ಸ್ನೇಹಿತರುಗಳು, ನಮ್ಮ ಕಮಲ್, ಬುದ್ಧಿನಾಯ್ಡು, ನಮ್ಮ ಗೋಪಾಲು, ನಮ್ಮ ಅಶೋಕ್ ಎಲ್ಲರೂ ಬಂದಿದ್ದಾರೆ, ಸುಮಾರು ಜನ. ಅದಕ್ಕೋಸ್ಕರ ಇನ್ನ ಮುಂದಿನ ಜೀವನ ಅವ್ರದ್ದು ಉತ್ತಮವಾಗಿರ್ಲಿ, ಆರೋಗ್ಯವಾಗಿರ್ಲಿ, ಒಳ್ಳೆ ಲಾಭದಾಯಕವಾಗಿರ್ಲಿ ಅಂತ ಹೇಳಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಭಗವಂತನ ಕೇಳಿ ನಾಲ್ಕು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.